ಅಣ್ಣ, ನಿಮ್ಮ ಪರಿಚಯ ಹೇಳ್ರಿ.
ನಮ್ಮ ಹೆಸರು ಶ್ರೀನಿವಾಸ್ ಅಂತ. ನಾವು ಭದ್ರಾವತಿಯವರು. ಶಿಕಾರಿಪುರಕ್ಕೆ ಬಂದು ಒಂದು 11 ವರ್ಷ ಆಯಿತು. ಇಲ್ಲಿ ಬಂದ ಮೇಲೆ ಹೋರಿ ಹುಚ್ಚತ್ತಿತ್ತು. ಇದು ಲಕ್ಷಾಧಿಪತಿ ಅಂತ ನಮ್ದೊಂದು ಶಣಿ ಅಂತ ಐತೆ. ಇದು ಲಕ್ಷಾಧಿಪತಿ ನನ್ನ ತಮ್ಮಂದೆ. ಹೋರಿ ಹಬ್ಬ ಗಿಬ್ಬ ಎಲ್ಲ ಚೆನ್ನಾಗೈತೆ. ತಮಿಳ್ನಾಡಿನ ಹೋರಿ, ತಮಿಳ್ನಾಡಿಂದ ತಂದೀವಿ. ತಗೊಂಬಂದು ಹಬ್ಬ ಮಾಡ್ತಾಯಿದ್ದೀವಿ. ಹೈ ಸ್ಪೀಡು, ಸ್ಪೀಡ್ ಯಾರು ಬೇಕಾದ್ರೆ ಚೆಕ್ ಮಾಡ್ಕೊಬೋದು. ಸ್ಪೀಡು ಚೆನ್ನಾಗೈತೆ. ಕಾರಣಾಂತರದಿಂದ ನನ್ನ ತಮ್ಮ ಬರೋಕ್ಕಾಗಿಲ್ಲ, ಅವನು ಅಡಿಕೆ ಕುಯ್ಸೋಕೆ ಹೋಗಿದ್ದಾನೆ, ಹಂಗಾಗಿ ಅವ್ನು ಬರೋಕ್ಕಾಗಿಲ್ಲ.
ಲಕ್ಷಾಧಿಪತಿ ಅಂತಂದ ಎದಕ್ಕೆ ಹೆಸರಿಟ್ಟಿದ್ದೀರ?
ಲಕ್ಷಾಧಿಪತಿ ಅಂದಣ ನಾವು ಹೋರಿ ಕಟ್ಬೇಕು ಅಂತ ಹುಚ್ಚಿದ್ದಾಗ ಫಸ್ಟ್ನೇ ಹೋರಿ ನಮ್ದು ವೈಟ್ ಹೋರಿ, ಹಳೆ ಲಕ್ಷಾಧಿಪತಿ ಅಂತ ಐತಿ, ಅದು ನೇಮ್ ಮಾಡಿದ ಹೋರಿನೇ. ಆ ಹೋರಿ ತಂದಾಗ 1,01,000 ರೂಪಾಯಿ ಕೊಟ್ಟಿದ್ವಿ ಅಣ್ಣ. ಯಾಕೆಂದ್ರೆ 01 ನಂಬರ್ ಇದ್ರದ್ದು. ಹಂಗಾಗಿ ಮ್ಯಾಲ 1 ರೂಪಾಯಾರ ಕೊಡ್ತೀವಿ, 1,000 ಕೊಡ್ತೀವಿ. ಆ 1 ಲಕ್ಷ ಕೊಟ್ಟು ಯಾವಾಗ ತಗೊಂಬಂದ್ವಿ, ಅದಕ್ಕೆ ಸ್ವಲ್ಪ ಏಜ್ ಆದ ಕಾರಣದಿಂದ ಈ ಹೋರಿನ ತಂದಾಗ ಲಕ್ಷಾಧಿಪತಿ ಅಂತಾನೆ ಇಡೋಣ ಅಂತ ಒಂದು ಥಾಟ್ ಬಂತು ಓನರಿಗೆ. ಹೋತನಕಟ್ಟೆ ಶರತ್ ಅಂತ ಇದ್ದಾರೆ ಅವರು, ಅವರಿಂದ ಈ ಹೆಸರು ಹುಟ್ಟಿದ್ದು, ಇದೇ ಲಕ್ಷಾಧಿಪತಿ ಅಂತ ಇದು ಮಾಡಿದ್ದು.
ಈ ಹೋರಿ ಎಲ್ಲಿಂದ ತಂದಿದ್ದ?
ತಮಿಳ್ನಾಡಣ್ಣ.
ಅಲ್ಲಿ ಹೋರಿ ಇದೆ ಅಂತ ನಿಮ್ಗೆ ಯಾವ ತರ ಸಜೆಸ್ಟ್ ಆಯ್ತು?
ಹೋರಿ ಇದೆ ಅಂತ ನಮ್ಮ ಜೀನಹಳ್ಳಿ ಸಂತು ಅಂತ ಇದಾರಣ್ಣ, ಡೀಲರ್ ಹೋರಿ 272. ಅವರು ಈ ಥರ ನಮಗೆ ತುಂಬ ಆತ್ಮೀಯರು. ಎಲ್ಲರಿಗೂ ಹೋರಿ ಕೊಡ್ಸೋದೆಲ್ಲ ತುಂಬ ಮಾಡ್ತಾರೆ, ತುಂಬ ಕಡೆ ಕೊಡ್ಸಿದ್ದಾರೆ, ಹೆಸರಾಗಿದ್ದಾವೆ. ಅವರು ಹಿಂಗೊಂದು ಹೋರಿ ಐತಣ ಅಂದ್ರೆ ನಾವು ಆಯದು ಅಂತ ತಂದಿದ್ದಣ, ಇದು ಆಯದು ಅಂತ ತಂದಿದ್ದು, ಕಾಡಲ್ಲಿ ಇದ್ದಿದ್ದು ಹೋರಿ. ಅಣ್ಣ ಇದು ಹೋರಿ ತಗ, ನೀನ್ ಹೆಸರು ಮಾಡ್ತೀಯಾ ಅಂತ ಅವ್ರು ಹೇಳಿದ್ರು. ಆ ಅಪೇಕ್ಷೆ ಮೇರೆಗೆ ನಾವು ಆಯ್ತು ಅಂತ ಒಂದು ಮನ್ಸು ಮಾಡೋಣ ಅಂತ ದುಡ್ಡು ಹಾಕಿದ್ವಿ, ತಗೊಂಬಂದ್ವಿ. ಅವ್ರ ಕಡೆಯಿಂದ ಹೆಸರು ಹೆಂಗ್ ಮಾಡ್ಬೇಕಾತ, ಆಯ್ಲಿಲ್ಲ ಅಂದ್ರೆ ಸ್ಪೀಡಲ್ಲಿ ಹೆಸರು ಹೆಂಗ್ ಮಾಡ್ಬೇಕಾಗಿತ್ತು ಹಂಗ್ ಮಾಡ್ತೀವಿ.
ಈ ಹೋರಿ ಉಳುಮಿಗ್ ತಂದಿದ್ದಲ್ಲ ಅಣ್ಣ, ಹಬ್ಬಕ್ಕಂತ?
ಇಲ್ಲ ಅಣ್ಣ, ಹಬ್ಬಕ್ಕೆ ಅಂತಾನೆ ತಂದಿದ್ದು.
ಈಗ ಹೋರಿ ಎಷ್ಟಲ್ಲ ಅಲ್ಲಿ?
ಈಗ ಆರಲ್ಲಿ ಐತಣ್ಣ.
ಹೋರಿಗೆ ಮೇವ್ ಏನೇನ್ ಕೊಡ್ತೀರಾ?
ಹೋರಿಗೆ ಅಂತ ಮೇವಂತ ಏನು ಅದಕ್ಕೆ ಅಂತ ಸ್ಪೆಷಲ್ ಆಗಿ ಏನಿಲ್ಲ ಅಣ್ಣ, ಮಾಮೂಲಿ ಫುಡ್ ಇಡ್ತೀವಿ. ಹಬ್ಬ ಹತ್ತತ್ರ ಬಂದಂಗ ಒಂದ್ ಸ್ವಲ್ಪ ಉಳ್ಳಿ, ರಾಗಿ, ಗೋಧಿ, ನವಣಿ ಎಲ್ಲ ಮಿಕ್ಸ್ ಮಾಡಿ ಒಂದ್ ತಿಂಗಳು ಒಂದ್ ತಿಂಡಿ ಇಡ್ತೀವಿ.
ಹೋರಿ ನಿಮ್ಮ ಮನೆಗೆ ಬಂದು ಎಷ್ಟು ವರ್ಷ ಆಯ್ತು?
ನಮ್ಮನೆ ಬಂದು ಅಣ್ಣ ಇದು 2ನೇ ವರ್ಷ.
ಹೋರಿ ಹಬ್ಬಕ್ಕಿಂತ ಮುಂಚಿನ ತಯಾರಿ ಯಾವ ತರ ಇರುತ್ತೆ ಹೋರಿಗೆ?
ಹೋರಿ ಹಬ್ಬಕ್ಕಿಂತ ಮುಂಚೆ ಅಣ್ಣ ಮಾಮೂಲಿ ನಾವು ಈಗ ಗೋಧಿ, ರಾಗಿ, ಉಳ್ಳಿ, ನವಣಿ ಎಲ್ಲ ಮಿಕ್ಸ್ ಮಾಡಿ ಫುಡ್ ಹೆಂಗ್ ಕೊಡ್ತಾ ಇರ್ತೀವೋ ಅದ್ರ ತಕ್ಕನಂಗೆ ಒಂದ್ ತಿಂಗಳು ರೆಡಿ ಮಾಡ್ತೀವಣ್ಣ. ಒಂದ್ ತಿಂಗಳು ರೆಡಿ ಮಾಡಿ ಇನ್ನೊಂದ್ ತಿಂಗಳು ಹಬ್ಬಕ್ಕೈತೆ ಅಂದಂಗೆ ಅದಕ್ಕೆ ರನ್ನಿಂಗು, ಈಜು ಬೆಳಗ್ಗೆನೆ ಸ್ಟಾರ್ಟ್ ಮಾಡ್ತೀವಣ್ಣ.
ಹೋರಿ ಹಬ್ಬದ ಹಿಂದಿನ ದಿನದ ಪ್ರಿಪ್ರೇಷನ್ ನಿಮ್ಗೆ ಯಾವ ತರ ಇರುತ್ತೆ?
ಹೋರಿ ಹಬ್ಬದ ಹಿಂದಿನ ದಿನ ಏನು ಪ್ರಿಪ್ರೇಷನ್ ಇರಲ್ಲ ಅಣ್ಣ, ಅವತ್ತು ನಾವೇನು ಮಾಡಕ್ ಹೋಗಲ್ಲ. ಬೆಳಗ್ಗೆನೆ ಮಾರನೇ ದಿವಸ ಬೆಳಗ್ಗೆ ಮಾಮೂಲಿ ಒಂದು ಫುಡ್ ಇಟ್ಟು ಒಂದು ವಾಕಿಂಗ್ ಹೋಗಿ ಬಂದು ನೆಕ್ಸ್ಟಿಂದ ಹೋರಿ ರೆಡಿ ಮಾಡ್ಕೊಂಡು ಆ ಕಡೆ ತಗೊಂಡು.
ಇಲ್ಲಿವರೆಗೆ ಎಷ್ಟು ಹಬ್ಬ ಮಾಡಿದ್ರಿ?
ಇಲ್ಲಿವರೆಗೂ ಒಂದು 4 ಹಬ್ಬ ಮಾಡ್ಯದಣ್ಣ.
ಹೋರಿ ಹಬ್ಬಕ್ಕೆ ಹೋಗ್ತಿರಣ್ಣ, ಒಂದು ಹಬ್ಬಕ್ಕೆ ಹೋಗ್ಬೇಕಂದ್ರ ಹಿಂದಿನ ದಿನ ಎಷ್ಟೊತ್ತಿಗೆ ಹೋಗ್ತೀರ?
ಅಣ್ಣ ನಾವು ಹಿಂದಿನ ದಿನ ಒಂದು 10 ಗಂಟೆ ಅಷ್ಟೊತ್ತಿಗೆ ಊರು ಬಿಡ್ತೀವಿ ಅಣ್ಣ. ನಮ್ದು ಹುಡುಗರು ಜಾಸ್ತಿ ಅಣ್ಣ, ಹಂಗಾಗಿ ನಾವು ಹುಡುಗರೆಲ್ಲ ಬರೋ ತನಕ ಕಾದು 10 ಆಗತ್ತ 11 ಆಗತ್ತ ಒಂದು ಕ್ಯಾಂಟ್ರ್ ಮಾಡ್ತೀವಿ, ಒಂದು ಟಾಟಾ AC bike ಥರ ಹುಡುಗರು ಬೈಕ್ ತಗೊಂಬರ್ತಾರೆ, ಎಲ್ಲ ರೆಡಿ ಮಾಡ್ಕೊಂಡು ಹೋಗ್ತೀವಿ ಅಣ್ಣ.
ಹೋರಿ ಮನೇಲಿ ಅದು ಯಾವ ಥರ ನಿಮ್ಮ ಜೋಡಿ ಇರುತ್ತೆ?
ಅಣ್ಣ ನಮ್ಮ ಮನೆಗೆ ಚೆನ್ನಾಗಿರ್ತದಣ್ಣ, ಒಬ್ರಿಗೂ ಹಾಯಲ್ಲ, ಏನು ಮಾಡಲ್ಲ. ಬುದ್ಧಿ ಬಂಗಾರದಂಥ ಬುದ್ಧಿ. ನಾವು ಕಟ್ಟಿರೋ ಓಸು ಅಂತವೆ ಬಂಗಾರದವೆ, ಯಾವ ಹಾಯೋದು ಗೀಯೋದು ಏನೂ ಇಲ್ಲ. ಯಾರು ಬಂದ್ರು, ಮನೆಯವ್ರು ಬಂದ್ರು ಬೇರೆಯವ್ರು ಬಂದ್ರು ಹಾಯೋದು ಗೀಯೋದು ಏನು ಮಾಡಲ್ಲ ಅಣ್ಣ.
ಪಾಳೆ ತೋರ್ಸಬೇಕಾರದು ಎಷ್ಟು ಜನ ಇರ್ತೀರ ಹೋರಿ ಜೊತೆ?
ಪಾಳ್ಯ ತೋರ್ಸಬೇಕಾದ್ರೆ ಏನಿಲ್ಲ ಅಣ್ಣ, ಮುಗ್ದಾಣದಾಗ ಇಬ್ರು ಸೆರ್ಬ್ಯಾಗ ಇಬ್ರು ಇದ್ರೆ ಸಾಕಣ್ಣ, ಅದಕ್ಕೆ ಬೇರೆ ಯಾರು ಬೇಡ.
ಆ ಹಬ್ಬದಲ್ಲಿ ಅದು ಅಣ್ಣ ನಿಮ್ಮ ಹೋರಿ ಹೆಸರು ಕೂಗ್ತಾರಣ್ಣ, ಅವಾಗ ಅದು ನಿಮ್ಗೆ ಯಾವ ಥರ ಕ್ರೇಜ್ ಅನ್ಸುತ್ತೆ?
ಹೋರಿ ಹೆಸರು ಕೂಗಿದ್ರೆ ಅಣ್ಣ ಯಾರಿಗಾದ್ರೂ ಖುಷಿ ಆಗೇ ಆಕತಿ. ನಮ್ದು ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿರೋದ್ರಿಂದ ಹೆಸರು ಕೂಗಿದಾಗ ಕೇಳಕ್ಕೆ ಭಾರಿ ಆನಂದ ಆಕತಿ.
ಇದಕ್ಕೆ ಹೋರಿಗೆ ಅಭಿಮಾನಿಗಳು ಎಲ್ಲೆಲ್ಲಿಂದ ಅದ?
ಅಣ್ಣ ತುಂಬಾ ಕಡೆ ಅಭಿಮಾನಿಗಳಿದ್ದಾರೆ, ಇಲ್ಲಿ ಇಲ್ಲಿ ಅಂತೆಲ್ಲ. ನಾವು ಹಬ್ಬಕ್ಕೆ ಹಾಕೋದಾದ್ರೂ ಆ ಊರವ್ರ ಅಪೇಕ್ಷೆ ಮೇರೆಗೆ ಹಬ್ಬಕ್ಕೆ ಹಾಕೋದಣ್ಣ ನಾವು, ಯಾವ್ದೇ ಹಬ್ಬಕ್ಕಾದ್ರೂ.
ಇಲ್ಲಿವರೆಗೆ ಅಪೇಕ್ಷೆ ಮೇರೆಗೆ ಎಷ್ಟು ಹಬ್ಬಗಳು ಹಾಕಿದ್ರ?
ಈಗ ಅಪೇಕ್ಷೆ ಮೇರೆಗೆ ಅಣ್ಣ ಹೆಚ್ಚು ಕಮ್ಮಿ 3 ಹಬ್ಬ ಮಾಡಿದೀವಿ ನಾವು. 3 ಹಬ್ಬದಲ್ಲೂ ಪ್ರೈಸ್ ಹೊಡೆದಾವೆ.
ಹೋರಿ ಅಖಾಡ ದಾಟಿಂದ ಯಾವ ಥರ ಹಿಡಿತೀರಿ?
ಅಣ್ಣ ಹೋರಿ ಅಖಾಡ ದಾಟದ್ಮೇಲೆ ನಮ್ಮ ತಮ್ಮನ ಕೈಗೆ ಸಿಗ್ತದೆ, ಅವನೇ ಹಿಡಿತಾನೆ. ಇಲ್ಲ ಅಂದ್ರೆ ಅದೇ ಜೀನಳ್ಳಿ ಸಂತೋಷ್ ಅಣ್ಣ ಅಂದ್ನಲ್ಲ, ಅವ್ರು ಹಿಡಿತಾರೆ.
ಇಲ್ಲಿವರೆಗೆ ಎಷ್ಟು ಬಹುಮಾನಗಳನ್ನು ಪಡೆದಿದೆ ಅಣ್ಣ ಹೋರಿ?
ಅಣ್ಣ ಇದು 2 ಹಬ್ಬಕ್ಕೆ ಹಾಕಿದೀವಿ ಅಣ್ಣ. ಒಂದು ಮಲ್ಲಾಪುರದಾಗೆ ಇದು ವಿಶೇಷ ಬಹುಮಾನ ಆಗೈತಿ, ಮತ್ತೆ ಹಾವೇರಿಯಾಗೆ ಫಸ್ಟ್ ಆಗೈತೆ ಅಣ್ಣ.
ಹೋರಿ ಅಖಾಡದಲ್ಲಿ ಆಕ್ಷನ್ ಸ್ಪೀಡ್ ಅಣ್ಣ?
ಇದು ಫುಲ್ ಸ್ಪೀಡ್ ಅಣ್ಣ.
ಹೋರಿ ಹಬ್ಬ ಮುಗಿಸಿ ಬಂದು ಮನೆಗೆ ಬಂದ್ಮೇಲೆ ನಿಮ್ಗೆ ಯಾವ ಥರ ರಿಯಾಕ್ಟ್ ಮಾಡುತ್ತೆ?
ಇಲ್ಲ ಅಣ್ಣ, ಅದೇನು ಮಾಡಲ್ಲ. ಹಬ್ಬ ಮುಗಿದ ತಕ್ಷಣ ಅಂದನು ಅದು ಮಾಮೂಲಿ ಮನೇಲಿ ಹೆಂಗಿರ್ತತೋ ಅಲ್ಲೂ ಹಂಗೆ ಇರ್ತತ ಅಣ್ಣ.
ಇಷ್ಟು ಹಬ್ಬ ಮಾಡಿರಲ್ಲಣ್ಣ, ಇದರಲ್ಲಿ ಅತಿ ಹೆಚ್ಚು ಖುಷಿ ಕೊಟ್ಟಿರೋ ಹಬ್ಬ ಯಾವ್ದಣ್ಣ ನಿಮ್ಗೆ?
ಅತಿ ಹೆಚ್ಚು ಖುಷಿ ಕೊಟ್ಟಿರೋ ಹಬ್ಬ ಅಂದ್ರೆ ಹಾವೇರಿನೇ ಅಣ್ಣ.
ಅದೇ ಹಬ್ಬ ಯಾಕೆ?
ಹಾವೇರಿ ಅದೊಂದು ಕ್ರೇಜ್ ಇತ್ತಣ್ಣ ಅವಾಗ. ಹುಡುಗರು ಚೆನ್ನಾಗಿದ್ರು. ಆಮೇಲೆ ಒಂದು ಬೋರ್ಡ್ ಮಾಡಿಸಿದ್ವಿ ಅಣ್ಣ ನಾವು, 8,000 ರೂಪಾಯಿ ಕೊಟ್ಟು ಒಂದು ಬೋರ್ಡ್ ಮಾಡಿಸಿದ್ವಿ. ಆ ಬೋರ್ಡ್ ಬರೀ ವಿಡಿಯೋದಲ್ಲಿ ಕಂಡ್ರೆ ಒಂದು ಕಳೆ ಅಣ್ಣ. ಅದರಿಂದ ಒಂದ್ ಸ್ವಲ್ಪ ಖುಷಿ ಜಾಸ್ತಿ.
ಮಾರಕ್ ಕೇಳಿದಾರ ಅಣ್ಣ?
ತುಂಬಾ ಜನ ಕೇಳ್ತಾರಣ್ಣ, ಹೋರಿ ನಾವೇ ಇಲ್ಲ ಅಣ್ಣ ಅಂತ ಹೇಳ್ತೀವಿ. ಹೋರಿ ಕಟ್ಟಬೇಕು ಅಂತ ನಾವು ಹುಟ್ಟಿರೋದೇ ಹೋರಿ ಹಬ್ಬ ಅನ್ನೋ ಹುಟ್ಟಿರೋ ಊರುಗಳಾಗಣ. ಸಣ್ಣವರಿದ್ದಾಗಿಂದನೂ ಕ್ರೇಜ್ ಇತ್ತು. ನಮ್ಮ ದುಡಿಮೆ ನಮ್ಮ ಕೈಯಾಗ ಯಾವಾಗ ಬರಕತ್ತು, ನಾವು ದುಡಿಯಾಕತ್ವಿ ಅವಾಗೂ. ಅಂದ್ರೆ ಸಣ್ಣವರಿದ್ದಾಗಿಂದಾನೇ ಇತ್ತಣ್ಣ, ನಾವು ಶಾಲೆಗೆ ಹೋಗ್ಬೇಕಿಂದಾನು ಇತ್ತು ನಮಗೆ ಹೋರಿ ಕಟ್ಬೇಕು ಅನ್ನೋದು ಆಸೆ ಭಾರಿ ಇತ್ತು. ಅದೇ ತರ ಕಟ್ಟಿದೀವಿ.
ಈ ಹೋರಿ ಮೊದ್ಲ ಹಬ್ಬ ಯಾವ್ದು?
ಈ ಹೋರಿ ಮೊದ್ಲ ಹಬ್ಬ ಅಂದ್ರೆ ತುಂಬಾ ಹಬ್ಬ ಮಾಡೈತಣ್ಣ. ಮೊದಲನೇ ಹಬ್ಬ ಕಣಸೋಗಿ ಹಬ್ಬ ಅಣ್ಣ ಇದ್ರದ್ದು.
ಈಗ ಅಭಿಮಾನಿಗಳು ನಿಮ್ಮನ್ನ ಕಾಂಟ್ಯಾಕ್ಟ್ ಯಾವ ತರ ಮಾಡೋದು?
ಅಣ್ಣ, ಅಭಿಮಾನಿಗಳು ಅಂತ ಏನಿಲ್ಲ, ಎಲ್ಲ ಸ್ನೇಹಿತರೆ ನಮಗೆ. ಅಭಿಮಾನಿಗಳು ಅಂತ ಯಾರು ಇಲ್ಲ. ಯಾರಾದ್ರೂ ಬರ್ಲಣ್ಣ, ಏನು ತೊಂದ್ರೆ ಇಲ್ಲ. ನನ್ನ ತಮ್ಮ ಈ ಓನರ್ ಏನಿದ್ದಾನೆ ಅವರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವನಿದ್ರೆ ಅವನೇ ಕರ್ಕೊಂಬರ್ತಾನೆ ಇಲ್ಲಿಗೆ. ಕರ್ಕೊಂಬಂದು ತೋರಿಸಿ ಅವ್ರ ಫೋಟೋ ಹೊಡೆಸ್ಕೊಬೇಕು ಅಂದ್ರು ಏನೇ ಒಂದಾದ್ರೂ ನಾವು ಮಾಡ್ಕೊಡ್ತೀವಿ. ಏನು ಇಲ್ಲ ಅಂತ ಯಾರಿಗೂ ಹೇಳಲ್ಲ. ಏ ನಮ್ಮ ಊರಿಗೆ ಮುಟ್ಟಬೇಡ್ರಿ ಅಂತ ತುಂಬಾ ಜನ ಅಂತಾರೆ. ನಾವು ಆ ಥರ ಎಲ್ಲ ಇಲ್ಲ ಅಣ್ಣ. ನಂಬಿಕೆ ಇದೆ ಅಂದ್ರೆ ತೀರಾ ಮೂಡು ನಂಬಿಕೆ ಇಲ್ಲ ನಮ್ಮಲ್ಲಿ. ನಾವು ಆರಾಮಾಗಿ ಯಾರು ಬರ್ಲಣ್ಣ, ಫೋಟೋ ತೆಗ್ಸ್ಕೊಳ್ರಿ, ಏನಾರ ಮಾಡ್ಲಿ, ನಾವು ತೋರಿಸೋ ಜವಾಬ್ದಾರಿ ನಮ್ದು. ಅವನೇನಾರ ಇಲ್ಲ ಅಂದ್ರೆ ನನಗ್ ಫೋನ್ ಮಾಡ್ತಾರೆ, ನನ್ನ ನಂಬರ್ ಕಳಿಸ್ತಾನೆ ಅವ್ರಿಗೆ, ನನಗ್ ಫೋನ್ ಮಾಡ್ತಾನೆ, ನಾನ್ ಕರ್ಕೊಂಬಂದು ಅವ್ರ ಫೋಟೋ ತೆಗ್ಸ್ಕೊಂಬ ಏನಾರ ಮಾಡ್ಲಿ, ಎಷ್ಟೋ ತರ ಇರ್ಲಿ ನಮ್ಮ ತೋಟದಲ್ಲಿ, ನಾವು ಬೇಡ ಅಂತ ಹೇಳಲ್ಲ ಅವ್ರಿಗೆ. ಎಷ್ಟೋ ತರ ಯಾವ ಊರಿನಾರ ತೋರ್ಸೋಣ, ಕರ್ಕೊಂಬಂದು ತೋರಿಸ್ತೀವಿ. ಹೋರಿ ಅವರೇ ಫೋಟೋ ಗೀಟೋ ಎಲ್ಲ ಹೊಡ್ಕೊಂತಾರೆ, ತುಂಬಾ ಖುಷಿ ಪಡ್ತಾರೆ ಹುಡುಗರು. ತುಂಬಾ ಜನ ಬಂದು ಹೋಗಿದ್ದಾರೆ ತುಂಬ ತುಂಬಾ ಊರುಗಳಿಂದ. ಬಯಲ್ಸೀಮೆಯವರು ಮೊನ್ನೆ ಒಂದು ಹೆಚ್ಚು ಕಮ್ಮಿ ಒಂದು ಐದಾರು ಜನ ಬಂದಿದ್ರಣ್ಣ. ಬ್ಯಾಡಗಿ ಅವರು ತುಂಬಾ ಜನ ಬರ್ತಾರೆ, ಬಂದು ಹೋಗ್ತಾರೆ. ಎಲ್ಲರಿಗೂ ಸಪೋರ್ಟ್ ಮಾಡ್ತೀವಿ, ಅದ್ರಲ್ಲಿ ಏನಿಲ್ಲ.